ನಾನು ದತ್ತಾಮಾಲೆ ಹಾಕಿಲ್ಲ ಎಂದು ಶಾಸಕ ಹೆಚ್ ಡಿ ತಮ್ಮಯ್ಯ ಸ್ಪಷ್ಟನೆ.
ನೋಡಿ, ನಾನೆಲ್ಲೂ ಸಮರ್ಥನೆ ಮಾಡಿಲ್ಲ, ನಾನೆಲ್ಲೂ ಸಮರ್ಥನೆ ಮಾಡಿಲ್ಲ, ನಾನು ಎಲ್ಲೂ ಹೇಳಿಲ್ಲ.
ನಿಮ್ಮ ಸಂಬಂಧಿ ಒಬ್ರು ಮಾಡಿದ್ದಾರೆ ಸರ್, ಹಾಕಿದ್ದೀರಾ
ಅದೊಂದು ಕ್ವಶನ್ ಮಾರ್ಕ್ ನೀವೇ ಹಾಕಿರೋದು, ಹೂವಾಪೋಹ ಅಂತ.
ಸರ್?
ಆಯ್ತಾ?
ಹೂವಕ್ಕೆ ತಲೆ ಎಳೆದಿದ್ದಂಥದ್ದು ಕಲ್ಯಾಣ್ ಕುಮಾರ್ ಅನ್ನೋರು ಗ್ರೂಪಲ್ಲೆಲ್ಲ ಮೆಸೇಜ್ ಹಾಕಿದ್ದಾರೆ, ಅವ್ರು ಹಾಕಿದ್ದಾರೆ ಅಂತೇಳಿ. ಸರ್, ಅವರು ಬೇರೆಯವರಾಗಿದ್ರೆ ಓಕೆ, ಅವ್ರು ನಿಮ್ಮ ಹತ್ತಿರದವ್ರ ಜೊತೆಗೆ ಜಾರ್ಜ್ ಅವರು ಕೂಡ ಮಾಧ್ಯಮ ಇದ್ದಿದ್ದಾರೆ, ಓಕೆನಾ?
ನೋಡಿ,
ಅವ್ರು ಹಾಕಿದಾಗ ಸರ್ ಅದು ಸತ್ಯ ಅಂತ ಅನ್ಸುತ್ತಲ್ಲ.
ನೋಡಿ, ಅವರು ಶೇರ್ ಮಾಡಿದಾರಂತೆ, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ ಇನ್ನು.
ಅಲ್ಲ, ಮಾಡೋರ್ಗು ಮೆಸೇಜ್ ಹಾಕೋದಕ್ಕೂ ವ್ಯತ್ಯಾಸ ಇರುತ್ತೆ.
ಅಲ್ಲಲ್ಲ, ಅವರ ನೋಡಿ ಇಲ್ಲಿ ಕೇಳಿ, ನೋಡಿ ಇಲ್ಲಿ ಕೇಳಿ, ಅವರೇ ಹಾಕೋದಕ್ಕೂ ಶೇರ್ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಅವರು ಶೇರ್ ಮಾಡಿದ್ದಾರೆ ಅಂತ ಯಾರೋ ಹೇಳಿದ್ರು, ನಾನು ಅದು ನೋಡಿಲ್ಲ ಇನ್ನು. ಶೇರ್ ಮಾಡೋದಕ್ಕೂ ಅವ್ರು ಹಾಕೋದಕ್ಕೂ ವ್ಯತ್ಯಾಸ ಇದೆ. ಹಾಗಾಗಿ ಅದನ್ನೇನು ನಾನು ಪರಿಶೀಲನೆ ಮಾಡ್ತೀನಿ, ಅದಕ್ಕೂ ನನಗೇನು ಸಂಬಂಧ ಇಲ್ಲ.
ನಾನು ಧಾರ್ಮಿಕ ಭಾವನೆಯುಳ್ಳ ವ್ಯಕ್ತಿ. ಈ ಹಿಂದೆ ಬಿಜೆಪಿಯಲ್ಲಿ ಇದ್ದಾಗ ಮಾಲೆ ಹಾಕಿದ್ದು ನಿಜ. ಈಗ ನಾನು ಜಾತ್ಯತೀತ ಸರ್ವಧರ್ಮ ಪಕ್ಷದಲ್ಲಿ ಇದ್ದೇನೆ. ನನ್ನ ಧಾರ್ಮಿಕ ನಂಬಿಕೆಯಿಂದ ಬೇರೆ ಧರ್ಮಕ್ಕೆ ನಾನು ತೊಂದರೆ ಕೊಡಲ್ಲ. ಕುಟುಂಬ ಹರಕೆಯಂತೆ ಷಷ್ಠಿ ಆಚರಣೆ ಮಾಡಿದ್ದೇನೆ ಹೊರತು ದತ್ತಾಮಾಲೆ ಹಾಕಿಲ್ಲ ಎಂದು ಶಾಸಕ ಹೆಚ್ ಡಿ ತಮ್ಮಯ್ಯ ಅವರು ಸ್ಪಷ್ಟ ಹೇಳಿಕೆ ನೀಡಿದ್ದಾರೆ.
ನಾನು ನೇರವಾಗಿ ಹೇಳ್ತಾ ಇದ್ದೀನಲ್ಲ, ನಾನೊಬ್ಬ ಧಾರ್ಮಿಕ ನಂಬಿಕೆಯಲ್ಲಿರ್ತಕ್ಕಂಥವನು. ನಾನು ಹೌದು, ಈ ಹಿಂದೆ ಬಿಜೆಪಿಲಿದ್ದೆ, ಆಮೇಲೆ ಅವತ್ತು ಭಾಗವಹಿಸಿರ್ಬೋದು, ಅದೇ ಬೇರೆ. ಈಗ ನಾನೊಂದು ಜಾತ್ಯತೀತ ಪಕ್ಷದ ಒಬ್ಬ ಶಾಸಕನಾಗಿದ್ದೀನಿ. ನಾನು ಸರ್ವಧರ್ಮವನ್ನು ಪ್ರೀತಿಸ್ತೇನೆ, ಆಮೇಲೆ ಧಾರ್ಮಿಕವಾಗಿ ಯಾರೇ ಆಗಲಿ ಅವರವ್ರ ವೈಯಕ್ತಿಕವಾಗಿ ಅವರವ್ರ ನಂಬಿಕೆಯಲ್ಲಿ ಧಾರ್ಮಿಕವಾಗಿ ಪೂಜೆ ಮಾಡಬಾರ್ದು, ಅವರು ನಡ್ಕೊಂಬಾರ್ದು, ಧಾರ್ಮಿಕ ಆಚರಣೆ ಮಾಡಬಾರ್ದು ಅಂತ ಎಲ್ಲೂ ನಮ್ಮ ಪಕ್ಷದಲ್ಲೂ ಹೇಳಿಲ್ಲ. ಆದ್ರೆ ನಾವು ಒಂದು ಧಾರ್ಮಿಕ ನಂಬಿಕೆ ನಡ್ಕೊಳ್ಳುವಾಗ ಇನ್ನೊಂದು ಧರ್ಮದವರಿಗೆ ನೋವಾಗ ರೀತಿ ನಡ್ಕೊಳ್ಳೋದು ಮಾತ್ರ ತಪ್ಪು ಅಂತ ನಮ್ಮ ಜಾತ್ಯತೀತ ಪಕ್ಷ ಹೇಳ್ತದೆ. ಹಾಗಾಗಿ ನಾನು ಇನ್ನೊಂದು ಧರ್ಮಕ್ಕೆ ನೋವಾಗ ರೀತಿ ನಮ್ಮ ಧಾರ್ಮಿಕ ಆಚರಣೆ ಮಾಡಿಲ್ಲ. ನನ್ನ ಕುಟುಂಬ ಏನು ಹರಕೆ ಇತ್ತು, ಸುಬ್ರಹ್ಮಣ್ಯ ಸ್ವಾಮಿ ಸೃಷ್ಟಿ ದಿವಸ ಮತ್ತೆ ಪಂಚಮಿ ದಿವಸ ಆ ವ್ರತ ಆಚರಣೆ ಮಾಡಿದ್ದೀನಿ. ಅಷ್ಟು ಬಿಟ್ರೆ ಅದಕ್ಕೂ ಇದಕ್ಕೂ ಕಲ್ಪನೆ ಮಾಡೋಂಥದ್ದು ಜೋಡಿಸೋಂಥದ್ದು ಇಲ್ಲ ಅಂತ ಈ ಸಂದರ್ಭದಲ್ಲಿ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ನನ್ನ ಕುಟುಂಬ ದೇವರಲ್ಲಿ ಹರಕೆ ಮಾಡ್ಕೊಂಡಿದ್ರು, ಒಂದು ದಿನ ಎರಡು ದಿನ ನಾವು ವ್ರತದಲ್ಲಿರ್ಬೇಕು ಅಂತ. ಆ ರೀತಿಯಲ್ಲಿ ನಿನ್ನೆ ನಾನು ವ್ರತದಲ್ಲಿದ್ದೆ ಪಂಚಮಿ ಅಂತ. ಆ ಸಂದರ್ಭಕ್ಕೆ ತಕ್ಕಾಗಿ ಗೃಹ ಸಚಿವರು ಬಂದರು. ಅವ್ರ ಜೊತೆ ನಾನು ಹೋಗಿ ಏನೋ ದತ್ತಪೀಠಕ್ಕೆ ಹೋಗಿ ದತ್ತಪೀಠದ ಮುಂದಿನ ಕಾರ್ಯಕ್ರಮದ ಉಸ್ತುವಾರಿ ಏನೇನಾಗಿದೆ ಅನ್ನೋ ಬಂದೋಬಸ್ತ್ ಬಗ್ಗೆ ಗೃಹ ಸಚಿವರು ಪರಿಶೀಲನೆ ಮಾಡಿದ್ದಾರೆ. ಎಲ್ಲರೂ, ನಾನೊಬ್ಬನೇ ಅಲ್ಲ, ಏನೋ ಇದ್ದಂಥ ಎಲ್ಲ ಪ್ರಮುಖರು ಸಹ ಅಧಿಕಾರಿಗಳ ಜೊತೆ ಹೋಗಿ ದತ್ತಪೀಠಕ್ಕೆ ಹೋಗಿ ಬಂದಿದ್ದೇವೆ. ಅಲ್ಲಿ ಏನು ನಮಿಗೂ ಪುಣ್ಯ ಸ್ಥಳಗಳಿಗೆ ಹೋಗುವ ಸಂದರ್ಭದಲ್ಲಿ ಹೇಗೆ ಚಪ್ಪಲಿ ಧರಿಸ್ತಲ್ಲಿ ದರ್ಶನ ಮಾಡ್ಬರ್ತೀವಿ, ಹಾಗೆ ಎಲ್ಲರೂ ಅಲ್ಲಿದ್ದಾರೆ, ಎಲ್ಲರೂ ಅವರವರ ಪಾದರಕ್ಷೆಗಳನ್ನು ಬಿಟ್ಟು ಬರಿಗಾಲಲ್ಲಿ ಹೋಗಿ ನಾವು ಪುಣ್ಯಕ್ಷೇತ್ರ ಏನಿತ್ತಲ್ಲಿ ದರ್ಶನ ಮಾಡಿ ಬಂದಿದ್ವಿ ಅಷ್ಟೇ. ಆಮೇಲೆ ಒಂದು ಪುಣ್ಯಕ್ಷೇತ್ರ ಅಂದರೆ ಅದು ಧಾರ್ಮಿಕವಾಗಿ ನಂಬಿಕೆ ಇರ್ತಕ್ಕಂಥ ಕ್ಷೇತ್ರ. ಹಾಗಾಗಿ ನಾನು ಈ ಹಿಂದೆನೂ ಅಲ್ಲಿಗೆ ತುಂಬ ಬಾರಿ ಭಾಗವಹಿಸ್ತಾ ಇದ್ವಿ. ನಿನ್ನೆ ಅದಕ್ಕೇನು ವಿಶೇಷ ಅರ್ಥ ಕಲ್ಪಿಸೋ ಅವಶ್ಯಕತೆ ಇಲ್ಲ. ನಿನ್ನೆ ನೀವು ಮಾಧ್ಯಮದವ್ರು ಕೇಳಿದ್ರಿ ಅದನ್ನ ವಿಷಯನ. ನನ್ನ ಗೃಹ ಸಚಿವರು ಪಕ್ಕದಲ್ಲೇ ಇದ್ದೆ, ಅವರು ನಮ್ಮ ದೊಡ್ಡ ನಾಯಕರು, ಗೃಹ ಸಚಿವರು, ಅವರು ಉತ್ತರ ಕೊಡೋ ಸಂದರ್ಭದಲ್ಲಿ ನಾನೇನು ಉತ್ತರ ಕೊಡೋದು ಸರಿಯಲ್ಲ ಅಂತೇಳಿ ಉತ್ತರನ ಅದಕ್ಕೆ ಬೇಕಾದ ಏನಾರಿದ್ರೆ ನಾಳೆ ಹೇಳ್ತೀನಿ ಅಂತ ಹೋಗಿದ್ದೀನಿ ಅಷ್ಟೇ.